ಮಳೆಯಲ್ಲಿ ಪಾನಿಪುರಿ ತಿನ್ನುವ ಪಕ್ಷಿಗಳು. ಪಕ್ಷಿಗಳ ಊರಿನಲ್ಲಿ ಮಳೆಗಾಲ ಶುರುವಾಯಿತು. ಆದ್ರಿಂದ ಮೊದಲೇ ಮನೆಗಳನ್ನೆಲ್ಲ ಪಕ್ಷಿಗಳು ಸರಿ ಮಾಡ್ಕೊಂಡ್ರು. ಹಾಗೇನೆ ಮಳೆಗಾಲದಲ್ಲಿ ಮನೆಯಿಂದ ಹೊರಗಡೆ ಹೋಗಕ್ಕಾಗಲ್ಲ ಅನ್ನೋದ್ರಿಂದ ಆಹಾರಕ್ಕೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ತಗೊಂಡ್ ಬಂದು ಮನೆಯಲ್ಲಿ ಇಟ್ಕೊಂಡ್ರು. ಹೀಗಿರುವಾಗ ಮಳೆನೂ ಶುರುವಾಯಿತು. ಆದ್ರಿಂದ ಪಕ್ಷಿಗಳು ಎಲ್ರೂ ಕೂಡ ಮನೆಯಿಂದ ಹೊರಗಡೆ ಬರಕ್ಕಾಗದೆ ಮನೆಯೊಳಗಡೆನೇ ಇದ್ರು. ಯಾವಾಗ್ಲಾದ್ರೂ ಮಳೆ ಕಡಿಮೆಯಾದ್ರೆ ಹೊರಗಡೆ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ರು. ಆಮೇಲೆ ಪುನಃ ಮಳೆ ಶುರುವಾದ್ರೆ ಎಲ್ರೂ ಮನೆಯೊಳಗಡೆ ಹೋಗ್ಬಿಡ್ತಿದ್ರು. ಹಾಗೆ ಪ್ರತಿದಿನ ಮಳೆ ಜೋರಾಗಿ ಹೊಡಿತಾನೇ ಇತ್ತು. ಆದ್ರಿಂದ ಎಲ್ರೂ ಮನೆಯಿಂದ ಹೊರಗಡೆ ಬರದೆ ಮನೆಯೊಳಗಡೆನೆ ಕೂತ್ಕೊಂಡಿದ್ರು. ಅಯ್ಯೋ ದೇವ್ರೆ, ಏನಮ್ಮ ಇದು ಹೀಗೆ ಮಳೆ ಹೊಡಿತಾ ಇದೆ? ಹೌದ್ ಬುಜ್ಜಿ, ಅದೇ ನಾನು ಯೋಚನೆ ಮಾಡ್ತಿದ್ದೀನಿ. ಅಮ್ಮ, ಈ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಏನಾದ್ರೂ ತಿಂದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಹೌದ್ ಬುಜ್ಜಿ, ನನಗೂ ಅದೇ ಅನಿಸ್ತಾ ಇದೆ. ಅನಿಸ್ತಾ ಇದೆ ಅಂತ ಹೇಳಿದ್ರೆ ಹೇಗಮ್ಮ? ಹೋಗಿ ಮಾಡ್ಕೊಂಡ್ ಬಾ, ನಾವು ತಿನ್ಬೋದಲ್ವಾ? ಹೋ, ಬೇರೆ ಏನು ಬೇಡವಾ ನಿನಗೆ? ಅದ ನನಗೆ ಬಿಸಿ ಬಿಸಿ ಬಜ್ಜಿ ಪಕೋಡಿ ತಗೊಂಡ್ ಬಾ ಅಮ್ಮ. ನಾನು ಸುಮ್ಮನೆ ಒಂದು ಮಾತೆ ಕೇಳಿದೆ. ಏನಮ್ಮ, ಬಿಸಿ ಬಿಸಿ ಬಜ್ಜಿ ಮಾಡಿಕೊಡಕ್ಕಾಗಲ್ವಾ? ಪ್ಲೀಸ್ ಅಮ್ಮ, ಮಾಡಿಕೊಡಮ್ಮ. ಸರಿ ಸರಿ ಇರು, ಬಜ್ಜಿ ಮಾಡ್ಕೊಂಡು ತಗೊಂಡ್ ಬರ್ತೀನಿ ಹಾಗಂತ ಹೇಳಿ ಟುನಿ ಕಿಚನ್ಗೆ ಹೋದ್ಲು. ಬಿಸಿ ಬಿಸಿ ಬಜ್ಜಿ ಮಾಡಿ ಬುಜ್ಜಿಗೆ ತಗೊಂಡ್ ಬಂದ್ ಕೊಟ್ಲು. ಬುಜ್ಜಿನೂ ಮಳೆನ ನೋಡ್ಕೊಂಡು ಕೂತ್ಕೊಂಡು ಬಜ್ಜಿ ತಿಂತಿದ್ಲು. ಸ್ವಲ್ಪ ಸಮಯದಲ್ಲಿ ಮಳೆನೂ ನಿಂತೋಯ್ತು. ಆವಾಗ್ಲೇ ಚಿಚುಕಾಗಿ ಅವಳ ಮನೆಯಿಂದ ಹೊರಗಡೆ ಬಂದ್ಲು. ಆವಾಗ ಚೋಟು ಇಳಿನೂ ಮನೆಯಿಂದ ಹೊರಗಡೆ ಬಂದ್ಲು. ಅವರನ್ನ ಟುನಿ ನೋಡಿದ್ಲು. ಏನ್ ಚಿಚು, ಮಳೆಯಿಂದ ಮನೇಲಿ ಕೂತ್ಕೊಂಡಿರೋದು ಬೋರ್ ಅಲ್ವಾ? ಹೌದು ಟುನಿ, ತುಂಬಾನೇ ಬೋರ್ ಹೊಡಿತಾ ಇದೆ. ಈ ಮಳೆಗೆ ಪಾನಿಪುರಿ ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ ಬೇರೆ. ಹಾ ಹೌದು, ನನಗೂ ಕೂಡ ನೀನ್ ಹೇಳೋದ್ ಕೇಳುವಾಗ ತಿನ್ಬೇಕಂತ ಅನಿಸ್ತಿದೆ. ಇಲ್ಲಿ ಯಾರಾದ್ರೂ ಪಾನಿಪುರಿ ಮಾರಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ನಮ್ಮ ಪಕ್ಕ ಬೀದಿಯಲ್ಲಿ ಯಾರೋ ಪಾನಿಪುರಿ ಮಾರ್ತಾ ಇದ್ದಾರೆ ಅಂತೆ. ಅವ್ರು ಯಾವಾಗ ಬಂದು ಇಲ್ಲಿ ಮಾರೋದು? ಬುಜ್ಜಿ ಇವಾಗಷ್ಟೇ ಬಜ್ಜಿ ಕೇಳಿದ್ಲಂತ ಮಾಡಿಕೊಟ್ಟೆ. ಹ್ಮ್, ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅಂತ ಅನ್ಸೋದು ಎಲ್ರಿಗೂ ಸಾಧಾರಣನೇ. ಹಾಗೆ ಅವ್ರು ಮೂರ್ ಜನನೂ ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಪುನಃ ಮಳೆ ಸುರಿಯಕ್ಕೆ ಶುರುವಾಯ್ತು. ಆದ್ರಿಂದ ಅವರೆಲ್ಲರೂ ಕೂಡ ಅವ್ರವ್ರ ಮನೆಯೊಳಗಡೆ ಹೋದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಕೂಡ ಜೋರಾಗಿ ಮಳೆ ಬರ್ತಾನೇ ಇತ್ತು. ಅಮ್ಮ, ಇವತ್ತು ಕೂಡ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕಂತ ಅನಿಸ್ತಾ ಇದೆ ಅಮ್ಮ. ಏನ್ ಬುಜ್ಜಿ, ದಿನ ಈ ರೀತಿ ಕೇಳಿದ್ರೆ ನಾನೇನ್ ಮಾಡೋದು? ನಿಜಾನೇ, ಆದ್ರೆ ತಿನ್ಬೇಕಂತ ಅನಿಸ್ತಾ ಇದೆ ಅಲ್ವಾ? ಅದಕ್ಕೆ ಅಂತ ಪ್ರತಿದಿನ ಮಾಡಿಕೊಡಕ್ಕಾಗುತ್ತಾ? ಮಳೆಗಾಲ ನಾಲ್ಕು ತಿಂಗಳು ಇರುತ್ತೆ ಬುಜ್ಜಿ. ನಾಲ್ಕು ತಿಂಗಳು ಕೂಡ ಈ ರೀತಿ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡಿಕೊಟ್ರೆ ಅಷ್ಟೇ ನನ್ ಕತೆ. ಹ್ಮ್, ಇಲ್ಲಿ ಯಾವುದೇ ಅಂಗಡಿನೂ ಇಲ್ಲ. ಯಾರಾದ್ರೂ ಏನಾದ್ರೂ ಮಾರಿದ್ರೆ ಹಣ ಕೊಟ್ಟಾದ್ರೂ ತಗೊಂಡು ತಿನ್ಬೋದು. ಹಾಗಂತ ಬುಜ್ಜಿ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಆವಾಗ್ಲೇ ಹೊರಗಡೆ ಚೋಟು ಹಾಗೂ ಚಿಚುಗೆ ಪಾನಿಪುರಿ ತಿನ್ಬೇಕು ಅನ್ನುವ ಆಸೆ ತುಂಬಾನೂ ಜಾಸ್ತಿ ಆಯ್ತು. ಆದ್ರಿಂದ ಅವರಿಬ್ರು ಕೂಡ ಟುನಿನ ಮನೆಯಿಂದ ಹೊರಗಡೆ ಬರಕ್ ಹೇಳಿದ್ರು. ಟುನಿ ಕೂಡ ಸರಿ ಅಂತ ಹೊರಗಡೆ ಬಂದ್ಲು. ಟುನಿ, ಸ್ವಲ್ಪ ಇಲ್ಲಿ ಬಾ, ಇವತ್ತು ಹೇಗಾದ್ರೂ ನಾವು ಪಾನಿಪುರಿ ತಿನ್ಲೇಬೇಕು. ಸರಿ ಚಿಚು, ನಮ್ ಬುಜ್ಜಿ ಕೂಡ ತಿನ್ನಕ್ಕೆ ಏನಾದ್ರೂ ಬೇಕು ಅಂತ ಕೇಳ್ತಾ ಇದ್ದಾಳೆ. ಹಾ, ಅದಕ್ಕೆ ಮತ್ತೆ ಬಾ ಬಾ.
ಸರಿ, ಅಲ್ಲೇ ಇರಿ, ನಾನು ಇವಾಗ್ಲೇ ಬರ್ತೀನಿ ಹಾಗಂತ ಅನ್ಕೊಂಡು ಟುನಿ ಅವ್ರ ಹತ್ರ ಬಂದ್ಲು. ಅವ್ರು ಮೂರ್ ಜನನೂ ಸೇರಿ ಹೇಗಾದ್ರೂ ಪಾನಿಪುರಿ ತಿನ್ಬೇಕು ಅಂತ ಮಾತಾಡ್ತಿದ್ರು. ಇವಾಗ ಹೇಳು, ಪಾನಿಪುರಿ ಎಲ್ಲಿದೆ, ಹೇಗ್ ತಿನ್ನೋದು ನಾವು? ಗೊತ್ತಿಲ್ಲ, ಅದಕ್ಕೆ ನಿನ್ನನ್ನ ಕರ್ದಿದ್ದು. ಚೋಟುಗೂ ಪಾನಿಪುರಿ ತಿನ್ಬೇಕಂತ ಅನಿಸ್ತಿದೆ ಅಂತೆ, ಏನ್ ಮಾಡೋದು? ಸರಿ, ಪಾನಿಪುರಿ ಗಾಡಿ ಎಲ್ಲಿದೆ? ನಮ್ಮ ಬೀದಿ ಕೊನೆಯಲ್ಲಿ ಪಾನಿಪುರಿ ಗಾಡಿ ಇದೆ. ಇವತ್ತು ಹೇಗಾದ್ರೂ ನಾವು ಪಾನಿಪುರಿ ತಿನ್ಲೇಬೇಕು. ಹ್ಮ್, ನನ್ಗೂ ಕೂಡ ಹಾಗೇನೆ ಅನಿಸ್ತಿದೆ. ಆ, ಎಲ್ಲಾನೂ ಸರಿ ಇದೆ, ಆದ್ರೆ ನಮ್ಮ ಹತ್ರ ಛತ್ರಿ ಇಲ್ವೇ? ಛತ್ರಿ ಇಲ್ದೆ ಅಷ್ಟು ದೂರ ಹೋದ್ರೆ ನಾವು ಒದ್ದೆ ಆಗಲ್ವಾ? ಹೌದು, ಇವಾಗೇನ್ ಮಾಡೋದು? ಹಾಗಂತ ಅವ್ರು ಮೂರ್ ಜನ ಕೂಡ ಪಾನಿಪುರಿ ತಿನ್ನಕ್ಕೆ ಹೋಗ್ಬೇಕು, ಆದ್ರೆ ಛತ್ರಿ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯನೂ ಕಳೀತು. ಆವಾಗ ಟುನಿಗೆ ಒಂದು ಒಳ್ಳೆ ಯೋಚನೆನೂ ಬಂತು. ನನ್ನ ಹತ್ರ ಒಂದು ಐಡಿಯಾ ಇದೆ. ಏನ್ ಟುನಿ ಅದು, ಬೇಗ ಹೇಳು. ಏನಿದೆ, ಫೋನ್ ಮಾಡಿ ಛತ್ರಿ ಆರ್ಡರ್ ಮಾಡೋಣ. ಹೇಗೋ ಛತ್ರಿ ಇಲ್ಲಿಗೆ ಬರುತ್ತೆ ಅಲ್ವಾ, ಅದನ್ನ ತಗೊಂಡು ಹೋಗೋಣ. ಹಾ, ಈ ಐಡಿಯಾ ಚೆನ್ನಾಗಿದೆ, ಬೇಗ ಆರ್ಡರ್ ಮಾಡು ಟುನಿ, ಬೇಗ ಹೋಗಿ ಪಾನಿಪುರಿ ತಿನ್ನೋಣ. ಆದ್ರೆ ಆರ್ಡರ್ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ, ಛತ್ರಿ ಬೇಗ ಬರುತ್ತಾ? ಇನ್ನೊಂದು ಹತ್ತು ನಿಮಿಷದಲ್ಲಿ ಬರುತ್ತೆ ನೋಡು. ಹಾಗಂತ ಟುನಿ ಕಾಲ್ ಮಾಡಿದ್ಲು. ಛತ್ರಿ ಬೇಕು ಅಂತ ಆರ್ಡರ್ ಮಾಡಿದ್ಲು. ಹತ್ತು ನಿಮಿಷದಲ್ಲಿ ಕುಹುಬಾತು ಛತ್ರಿಗಳನ್ನ ತಗೊಂಡು ಅಲ್ಲಿಗೆ ಬಂತು. ಅಮ್ಮಯ್ಯ, ಛತ್ರಿ ಬಂತು. ಆ, ಇಲ್ಲಿ ನೋಡಿ, ಈ ಛತ್ರಿಗಳು ಚೆನ್ನಾಗಿಲ್ಲ ಅಂದ್ರೆ ನಾವು ರಿಟರ್ನ್ ಮಾಡ್ಬೋದಾ? ಹಾ, ಚೆನ್ನಾಗಿಲ್ಲ ಅಂದ್ರೆ ಹೇಳಿ, ನಾನೇ ಬಂದು ತಗೊಂಡು ಹೋಗ್ತೀನಿ. ಓ ಹೌದಾ, ಒಳ್ಳೇದು. ಅಂದ್ರೆ ನೀವು ಇಲ್ಲೇ ಎಲ್ಲಾದ್ರೂ ಇರ್ತೀರಾ? ಹ್ಮ್, ಒಂದು ಇಲ್ಲಿರ್ತೀನಿ, ಇಲ್ಲಾಂದ್ರೆ ಪಕ್ಕದೂರಲ್ಲಿರ್ತೀನಿ. ಓ, ಅದಕ್ಕೇನ ಕೇಳಿದ ತಕ್ಷಣ ಛತ್ರಿ ತಗೊಂಡ್ ಬಂದು ಕೊಟ್ಟಿದ್ದು. ಸರಿ ಹಾಗಾದ್ರೆ. ಹಾಗೆ ಕುಹುಬಾತು ಅಲ್ಲಿಂದ ಹೋದ್ಲು. ಆವಾಗ್ಲೇ ಅವ್ರ ಮೂರ್ ಜನನೂ ಛತ್ರಿ ಹಿಡ್ಕೊಂಡು ಪಾನಿಪುರಿ ತಿನ್ನೋದಕ್ಕೋಸ್ಕರ ಹೋಗ್ತಿದ್ರು. ಅಮ್ಮಯ್ಯ, ಹೇಗೋ ಇವತ್ತು ಪಾನಿಪುರಿ ತಿಂತೀವಿ. ಹ್ಮ್, ಅದಕ್ಕಲ್ವಾ ಛತ್ರಿನ ತಗೊಂಡ್ ಬರೋಕ್ ಕೇಳಿದ್ದು. ಹಾ, ನಾವೂನು ಪಾನಿಪುರಿ ತಿಂದು ಮಕ್ಳಿಗೂ ಪಾನಿಪುರಿ ತಗೊಂಡ್ ಬರ್ಬೇಕು. ನನ್ಗಂತೂ ತುಂಬಾ ಆಸೆ ಆಗ್ತಾ ಇದೆ. ಇಷ್ಟು ಮಳೆಯಲ್ಲಿ ಪಾನಿಪುರಿ ತಿನ್ನೋದಂದ್ರೇನೆ ಒಂದ್ ರೀತಿ ಸುಖ. ಆ, ಅದಕ್ಕೆ ಮೊದ್ಲು ಅಂಗಡಿ ಹತ್ರ ಹೋಗ್ಬೇಕು ಬಾಟುನಿ. ಹಾಗೆ ಅವರೆಲ್ಲರೂ ಪಾನಿಪುರಿ ಗಾಡಿ ಹತ್ರ ಹೋದ್ರು. ಮಹಿ ಹದ್ದು ಪಾನಿಪುರಿ ವ್ಯಾಪಾರ ಮಾಡ್ತಾ ಇತ್ತು. ಬನ್ನಿ ಬನ್ನಿ, ಪಾನಿಪುರಿ ತಿನ್ನಕ್ಕೆ ಬಂದಿದ್ದೀರಾ? ಪಾನಿಪುರಿ ಗಾಡಿ ಹತ್ರ ಪಾನಿಪುರಿ ತಿನ್ನಕ್ಕೆ ಬರ್ದೆ ಬೇರೆ ಏನಕ್ಕೆ ಬರ್ತಾರೆ? ಅರೇ, ಇವಾಗ ನಾನೇನ್ ಹೇಳ್ದೆ ಅಂತ ಇಷ್ಟ್ ಕೋಪ ಮಾಡ್ಕೊಳ್ತಾ ಇದ್ದೀರಾ? ಅದು ಕೋಪ ಅಲ್ಲ, ಪಾನಿಪುರಿ ತಿನ್ಬೇಕು ಅನ್ನುವ ಆಸೆ. ಓ ಹೌದಾ, ಸರಿ ಸರಿ, ನಿಮ್ಗೆ ಪಾನಿಪುರಿ ಬೇಕಾ ಬೇಲ್ಪುರಿ ಬೇಕಾ? ನಮ್ಗೆ ಪಾನಿಪುರಿ ಕೊಡಿ, ಬೇರೆ ಏನೂ ಬೇಡ, ಪಾನಿಪುರಿ ತಿನ್ಬೇಕಂತ ಆಸೆ ಆಗ್ತಿದೆ. ಓ ಹೌದಾ, ಸರಿ ಬನ್ನಿ ಬನ್ನಿ, ತಗೊಳ್ಳಿ ತಿನ್ನಿ. ಹಾಗಂತ ಮಹಿ ಹದ್ದು ಅವ್ರ ಮೂರ್ ಜನಕ್ಕೂ ಪಾನಿಪುರಿ ರೆಡಿ ಮಾಡಿ ಕೊಟ್ಟಿತ್ತು. ಅವ್ರ ಮೂರ್ ಜನನೂ ಸಂತೋಷವಾಗಿ ಆ ಪಾನಿಪುರಿ ತಿಂತಾ ಇದ್ರು. ಅದ್ರ ನೋಡಿ ಮಹಿ ಹದ್ದು ಕೂಡ ಸಂತೋಷ ಪಡ್ತಿತ್ತು.
ಇವತ್ತು ನಿನ್ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಹಾ, ಅದೇ ಸಂತೋಷ. ಈ ರೀತಿ ವ್ಯಾಪಾರ ನಡೆದ್ರೆ ಸಾಕು ನಮಗೆ. ಹಾ, ನಾವು ತಿಂದ್ಮೇಲೆ ಮಕ್ಳಿಗೆ ಮೂರು ಪಾರ್ಸಲನ್ನು ಕಟ್ಬೇಕು. ಹೌದಾ, ಒಳ್ಳೇದಾಯ್ತು. ನಿಮ್ ಮನೆ ಎಲ್ಲಿದೆ ಅಂತ ಹೇಳಿ ಗಾಡಿ ಅಲ್ಲಿ ತಗೊಂಡ್ ಬಂದಿಡ್ತೀನಿ. ದಿನಾ ಬಂದು ತಿಂದ್ರೆ ಸಾಕು. ಆ ಕೆಲ್ಸ ಮಾಡು, ದಿನಾ ತಿನ್ನಕ್ಕಾಗಿಲ್ಲ ಅಂದ್ರೂ ಆವಾಗವಾಗ ಬಂದು ತಿಂತೀವಿ. ಇದು ಮಳೆಗಾಲ ಅಲ್ವಾ, ಏನಾದ್ರೂ ಬಿಸಿಯಾಗಿ ತಿನ್ಬೇಕಂತ ಅನ್ಸುತ್ತೆ. ಹಾಗಾದ್ರೆ ಇನ್ನೂ ಬೇಕಾ? ಇನ್ನೂ ಸ್ವಲ್ಪ ಕೊಡ್ಲಾ? ಬೇಡ ಬೇಡ, ಆದ್ರೆ ಮೂರು ಪ್ಲೇಟ್ ಪಾನಿಪುರಿ ಪಾರ್ಸಲ್ ಮಾಡಿ. ಹಾಗಂತ ಟುನಿ ಹೇಳಿದ್ಲು. ಮಹಿ ಹದ್ದು ಕೂಡ ಮೂರು ಪ್ಲೇಟ್ ಪಾರ್ಸಲ್ ಮಾಡಿ ಕೊಟ್ಟಿತ್ತು. ಅದನ್ನ ತಗೊಂಡು ಅವ್ರ ಮೂರು ಜನನು ಮನೆಗೆ ಹೋಗ್ತಿದ್ರು. ಅಮ್ಮಯ್ಯ, ಹೇಗೋ ಅಂದ್ಕೊಂಡ ಹಾಗೆ ಪಾನಿಪುರಿ ತಿಂದಾಯ್ತು. ಹಾ, ಇವಾಗ್ಲೇ ಪ್ರಶಾಂತವಾಗಿದೆ. ಸಮಯಕ್ಕೆ ಸರಿಯಾಗಿ ಛತ್ರಿನೂ ಸಿಕ್ತು. ನಿಜಾನೇ, ಆದ್ರೆ ಇನ್ನು ಈ ಛತ್ರಿ ಯಾವಾಗ ಉಪಯೋಗ ಆಗುತ್ತೋ ಅಲ್ವಾ? ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಈ ಛತ್ರಿ ನಮಗ್ಯಾಕೆ? ಹಾಗಾದ್ರೆ ಏನ್ ಮಾಡೋದು? ರಿಟರ್ನ್ ಮಾಡೋಣ ಹಾಗಂತ ಟುನಿ ಹೇಳಿದ್ಲು. ಕಾಲ್ ಮಾಡಿ ಕುಹು ಬಾತುನ ಬರಕ್ ಹೇಳಿದ್ಲು. ಅದನ್ನ ನೋಡಿ ಚಿಚು ಹಾಗೂ ಚೋಟು ಇಬ್ರು ಕೂಡ ತುಂಬಾನು ಆಶ್ಚರ್ಯದಿಂದ ನೋಡ್ತಿದ್ರು. ಏನ್ ಮಾಡ್ತಾ ಇದೀಯ ಟುನಿ? ಛತ್ರಿನ ರಿಟರ್ನ್ ಮಾಡ್ತಾ ಇದ್ದೀನಿ. ಹೌದಾ, ಅದು ಒಳ್ಳೆ ವಿಷಯನೇ. ಈ ಛತ್ರಿಯಿಂದ ಏನ್ ಕೆಲ್ಸ ಇದೆ? ಹ್ಮ್, ಹೌದೌದು, ಇನ್ ಯಾವಾಗ್ಲೂ ಛತ್ರಿ ಉಪಯೋಗ ಆಗಲ್ಲ. ಹೌದು, ಬೇಕಾದ್ರೆ ನಾವು ಆಮೇಲೆ ಕೂಡ ಆರ್ಡರ್ ಮಾಡ್ಕೊಳ್ಬೋದು. ಅದಕ್ಕೇನಾ ಮೊದ್ಲೇ ನೀನು ಛತ್ರಿ ರಿಟರ್ನ್ ತಗೊಳ್ತೀರಾ ಅಂತ ಕೇಳಿದ್ದು? ಹ್ಮ್, ಹೌದು. ಇವಾಗ ಈ ಛತ್ರಿ ಇಟ್ಕೊಂಡು ಏನ್ ಮಾಡ್ತೀವಿ ನಾವು? ಹಾಗಂತ ಅಂದ್ಕೊಂಡು ಅವರೆಲ್ಲರೂ ಕುಹುಬಾತುಗೋಸ್ಕರ ಕಾಯ್ತಾ ಇದ್ರು. ಸುಮಾರು ಸಮಯ ಆದ್ರೂ ಕೂಡ ಕುಹುಬಾತು ಅಂತೂ ಬರ್ಲೇ ಇಲ್ಲ. ಏನಿದು, ಈ ಛತ್ರಿ ಹುಡುಗಿ ಇನ್ನೂ ಬರ್ಲೇ ಇಲ್ಲ? ಏನು ಛತ್ರಿ ಹುಡುಗಿನ? ಹೆಸರಂತೂ ತುಂಬಾ ಚೆನ್ನಾಗಿದೆ. ಹ್ಮ್, ಹೇಗೂ ಬರ್ತಾರೆ, ವಾಪಸ್ ಕೊಡೋಣ. ರಿಟರ್ನ್ ಕೊಟ್ರೆ ತಗೊಂಡ್ ಹೋಗ್ತಾರೆ. ಹೇಗೋ ನೀನ್ ಮಾಡಿದ್ ಕೂಡ ಒಳ್ಳೆ ಐಡಿಯಾನೇ ಟುನಿ. ಹಾಗಂತ ಅವ್ರ ಮೂರ್ ಜನ ಮಾತಾಡ್ತಾ ಇದ್ದಾಗ ಕುಹುಬಾತು ಅಲ್ಲಿಗೆ ಬಂತು. ಮೂರು ಛತ್ರಿನ ರಿಟರ್ನ್ ಕೊಟ್ಟಿದ್ದನ್ನ ನೋಡಿ ಕುಹು ಈ ರೀತಿ ಕೇಳಿತು. ಏನಾಯ್ತು, ತಗೊಂಡ್ ಹೋದ್ರೋ ಇಲ್ರೋ ಹಾಗೇನೆ ರಿಟರ್ನ್ ಕೊಡ್ತಾ ಇದ್ದೀರಾ? ಛತ್ರಿ ಸ್ವಲ್ಪನೂ ಚೆನ್ನಾಗಿಲ್ವಾ? ಆ ಹೌದು, ಛತ್ರಿ ಚೆನ್ನಾಗಿಲ್ಲ. ಅದು ಅಲ್ಲದೆ ಇನ್ನು ಈ ಛತ್ರಿ ಕೆಲ್ಸನೂ ನಮ್ಗೆ ಏನೂ ಇಲ್ವಲ್ಲ. ಏನು ಛತ್ರಿ ಚೆನ್ನಾಗಿಲ್ವಾ? ಏನಾಯ್ತು? ಅರೆ ಬೇಡ ಅಂತಿದೀವಲ್ಲ, ತಗೊಂಡ್ ಹೋಗು. ಆದ್ರೆ ಛತ್ರಿ ಒದ್ದೆಯಾಗಿದೆ. ಮಳೆಗಾಲದಲ್ಲಿ ಛತ್ರಿ ಒದ್ದೆಯಾಗದೆ ಬೇರೆ ಯಾವ ಕಾಲದಲ್ಲಿ ಒದ್ದೆಯಾಗುತ್ತೆ? ಹಾ, ಅದು ನಿಜಾನೇ. ಹಾಗಂತ ಅನ್ಕೊಂಡು ಕುಹು ಛತ್ರಿನ ತಗೊಂಡ್ ಹೋದ್ಲು. ಅದ್ರ ನೋಡಿ ಟುನಿ, ಚಿಚು, ಚೋಟು ಮೂರ್ ಜನನು ನಗಾಡ್ತಾ ಇದ್ರು. ಆಮೇಲೆ ಅವರೆಲ್ಲರೂ ಮನೆಗೆ ಹೋಗಿ ಅವರ ಮಕ್ಕಳಿಗೆ ಬಿಸಿ ಬಿಸಿ ಪಾನಿಪುರಿನ ಕೊಟ್ರು. ಮಕ್ಕಳು ತಿಂದ್ರು, ತಾಯಿಯಂದ್ರು ಕೂಡ ಸಂತೋಷಪಟ್ರು. ಅದು ಮಳೆಗಾಲ, ಹಾಗೇನೆ ಗಣೇಶ ಚತುರ್ಥಿ ಹಬ್ಬನೂ ಬರ್ತಾ ಇತ್ತು. ಆದ್ರಿಂದ ಪಕ್ಷಿಗಳೆಲ್ಲರೂ ಕೂಡ ಹಬ್ಬ ಆಚರಿಸೋದಕ್ಕೆ ಬೇಕಾಗಿರೋ ಏರ್ಪಾಡುಗಳನ್ನ ಮಾಡ್ತಾ ಇದ್ರು. ಅವರೆಲ್ರೂ ತುಂಬಾನೇ ಖುಷಿಯಾಗಿದ್ರು. ಹೀಗಿರುವಾಗ ಮೇಘಗಳೆಲ್ಲ ಕಪ್ಪಾಗ್ತಾ ಇತ್ತು. ಆದ್ರಿಂದ ಎಲ್ಲಿ ಮಳೆ ಬರುತ್ತೋ ಏನೋ ಅಂತ ಪಕ್ಷಿಗಳೆಲ್ಲರೂ ಹೆದರ್ತಾ ಇದ್ರು. ಆದ್ರೂ ಕೂಡ ಏನೂ ಆಗಲ್ಲ ಅಂತ ಅಂದ್ಕೊಂಡು ತುಂಬಾನು ಕಷ್ಟಪಟ್ಟು ವಿಗ್ರಹ ಇಡೋದಕ್ಕೆ ಮಂಟಪನ ತಯಾರು ಮಾಡಿದ್ರು. ಮಂಟಪಕ್ಕೆ ಲೈಟಿಂಗ್ ಹಾಕಿದ್ರು. ಹಾಗೇನೆ ಸೌಂಡ್ ಬಾಕ್ಸ್ ಎಲ್ಲಾನು ಇಟ್ಟು ಅವರು ತಯಾರು ಮಾಡಿದ್ರು. ಏಂಟುನೇ ಇಷ್ಟು ಮಬ್ಬಾಗಿದೆ?
ಹೌದು ಚಿಚು, ನಾನೇ ಅದೇ ಯೋಚನೆ ಮಾಡ್ತಿದ್ದೀನಿ. ಹ್ಮ್, ಮಳೆ ಏನು ಬರ್ದೇ ಗಣೇಶ ಚತುರ್ಥಿ ಹಬ್ಬ ಚೆನ್ನಾಗಿ ನಡೆದ್ರೆ ಅದೇ ಸಾಕು. ಹೌದೌದು, ಎಲ್ಲಿ ನೋಡಿದ್ರು ಎಲ್ರೂ ಗಣೇಶ ವಿಗ್ರಹ ಇಟ್ಕೊಂಡು ಗಣೇಶ ಚತುರ್ಥಿ ಹಬ್ಬನ ಸಂತೋಷವಾಗಿ ಆಚರಿಸ್ಬೇಕು ಅಂತ ಕಾಯ್ತಾ ಇದ್ದಾರೆ ಅಲ್ವಾ? ಹೌದು, ಆದ್ರೆ ಹಬ್ಬ ಚೆನ್ನಾಗಿ ಆಚರಿಸ್ಬೇಕು ಅನ್ನೋದನ್ನ ಆ ದೇವ್ರೇ ನೋಡ್ಕೊಳ್ತಾನೆ, ನೀವು ಬೇಜಾರ್ ಮಾಡ್ಕೊಳ್ಬೇಡಿ. ನಾವೇನ್ ಮಾಡ್ಬೇಕು ಅದನ್ನ ಮಾಡೋಣ ಅಷ್ಟೇ. ಹಾಗಂತ ಅನ್ಕೊಂಡು ಅವ್ರ ಕೆಲ್ಸದಲ್ಲಿ ಅವರೆಲ್ರೂ ಇದ್ರು. ಮಕ್ಳೆಲ್ರೂ ತುಂಬಾನು ಸಂತೋಷವಾಗಿದ್ರು. ಗಣೇಶ ಚತುರ್ಥಿ ಹಬ್ಬ ಬಂದಿದೆ ಅಂತ ಮಕ್ಳು ತುಂಬಾನು ಖುಷಿಯಾಗಿದ್ರು. ಹಾಗೇನೆ ಸ್ಪೀಕರ್ ಬಾಕ್ಸಲ್ಲಿ ಹಾಡೆಲ್ಲ ಹಾಕೊಂಡು ಅವರೆಲ್ರೂ ಸಂತೋಷವಾಗಿ ಡ್ಯಾನ್ಸ್ ಆಡ್ತಾ ಇದ್ರು. ಏನ್ ಮಕ್ಳೇ, ಇನ್ನು ವಿಗ್ರಹನೇ ತಗೊಂಡ್ ಬರ್ಲಿಲ್ಲ, ಅಷ್ಟ್ರಲ್ಲಿ ಶುರು ಮಾಡ್ಬಿಟ್ರಾ? ಮತ್ತೆ ಗಣೇಶನ ನಾವು ಸ್ವಾಗತ ಮಾಡೋದ್ ಬೇಡ್ವಾ? ಅದಕ್ಕೆ ಈ ರೀತಿ ಎಲ್ಲ ಡ್ಯಾನ್ಸ್ ಮಾಡ್ಬೇಕಲ್ವಾ? ಆದ್ರೆ ಅತ್ತೆ, ಮಬ್ಬಾಗಿದೆ ಅಲ್ವಾ, ಒಂದ್ ವೇಳೆ ಮಳೆ ಬಂದ್ರೆ ಏನ್ ಮಾಡೋದು? ಅದೇ ಕಣೋ, ನಾವು ಯೋಚನೆ ಮಾಡ್ತಾ ಇದ್ದೀವಿ. ಆದ್ರೆ ಅಮ್ಮ, ಗಣೇಶ ವಿಗ್ರಹನ ಯಾವಾಗ ತಗೊಂಡ್ ಬರ್ತೀರಾ? ನಾಳೆ ತಾನೇ ಅಮ್ಮ ಹಬ್ಬ? ಹ್ಮ್, ಚೋಟು ಬಂದ್ಮೇಲೆ ಹೋಗಿ ತಗೊಂಡ್ ಬರ್ಬೇಕು. ಹಾಗೆ ಟುನಿ ಚೋಟುಗೋಸ್ಕರ ಕಾಯ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಚೋಟು ಬನ್ನು ಇಬ್ರು ಕೂಡ ಅಲ್ಲಿಗೆ ಬಂದ್ರು. ಆವಾಗ್ಲೇ ಮಹಿಹಾದು ಕೂಡ ಟ್ರ್ಯಾಕ್ಟರ್ ತಗೊಂಡು ಅಲ್ಲಿಗೆ ಬಂದ್ಲು. ಹಾಗೆ ದೊಡ್ಡವರು ಎಲ್ರೂ ಸೇರಿ ಗಣೇಶನ ವಿಗ್ರಹ ತಗೊಂಡು ಬರೋದಕ್ಕೋಸ್ಕರ ಹೊರಟ್ರು. ಏನಿದು, ಯಾಕಿಷ್ಟು ಲೇಟಾಗಿ ಬರ್ತಾ ಇದ್ದೀರಾ? ಏನ್ ಚೀಚು ಮರ್ತದಾ? ಹಣ್ಣೆಲ್ಲ ತಗೊಂಡ್ ಬರ್ಬೇಕು ಅಂತ ಹೇಳಿದ್ರಿ ತಾನೇ? ಎಲ್ಲನೂ ಹೋಗಿ ನಾನ್ ತಾನೇ ತಗೊಂಡ್ ಬಂದಿದ್ದು. ಹ್ಮ್, ಸರಿ ಬಿಡಿ, ಎಲ್ಲ ಕೆಲ್ಸನೂ ಮುಗೀತು. ಆದ್ರೆ ಮಳೆ ಬಗ್ಗೆ ಯೋಚನೆ ಮಾಡಿದ್ರೇನೆ ಸ್ವಲ್ಪ ಭಯ ಆಗ್ತಿದೆ. ಆ ಹೌದು, ವಿಗ್ರಹ ಬೇರೆ ತಗೊಂಡ್ ಬರ್ಬೇಕು. ಮಳೆ ಬರ್ತಾ ಇದ್ರೆ ವಿಗ್ರಹನ ಹೇಗ್ ತಗೊಂಡ್ ಬರೋದು ಹೇಳಿ? ಹ್ಮ್, ನೋಡೋಣ, ಅಲ್ಲಿ ಹೋಗಿ ಏನಾದ್ರೊಂದು ಮಾಡೋಣ. ಹಾಗಂತ ಅನ್ಕೊಂಡು ಗಣೇಶನ ವಿಗ್ರಹ ತಗೊಂಡ್ ಬರೋದಕ್ಕೋಸ್ಕರ ವಿಗ್ರಹ ತಯಾರು ಮಾಡುವ ಜಾಗಕ್ಕೆ ಹೋದ್ರು. ಅಷ್ಟರಲ್ಲಿ ಅಲ್ಲಿ ಮಳೆ ಬರ್ತಾ ಇತ್ತು. ಆದ್ರಿಂದ ಎಲ್ರು ತುಂಬಾನು ಹೆದರ್ತಿದ್ರು. ಅರೇ, ಮಳೆ ಬರ್ತಾ ಇದೆ, ಈ ಮಳೆಯಲ್ಲಿ ವಿಗ್ರಹನ ತಗೊಂಡ್ ಹೋಗ್ತೀರಾ? ಅದೇ ಏನ್ ಮಾಡ್ದಂತ ಅರ್ಥ ಆಗ್ತಿಲ್ಲ. ವಿಗ್ರಹ ಒದ್ದೆ ಆಗದೆ ಇರಕ್ಕೆ ಏನಾದ್ರೂ ಕವರ್ ಇಟ್ಕೊಂಡಿದೀರಾ? ಇಲ್ಲ, ಮರ್ತೋಗಿ ಬಂದ್ವಿ, ಇವಾಗ ಏನ್ ಮಾಡ್ದಂತ ಅರ್ಥ ಆಗ್ತಿಲ್ಲ. ಆ, ನಿಮ್ಮತ್ರ ಏನಾದ್ರೂ ದೊಡ್ಡ ಕವರ್ ಇದ್ರೆ ಕೊಡ್ತೀರಾ, ನಾವು ವಿಗ್ರಹನ ಮನೆಗೆ ತಗೊಂಡ್ ಹೋಗಕ್ಕೆ? ಅಯ್ಯೋ ಇಲ್ವಲ್ಲ, ಇದ್ರೆ ಕೊಡ್ತಿದ್ದೆ. ಪಕ್ಕದಲ್ಲಿ ಅಂಗಡಿಲಿ ಏನಾದ್ರೂ ಕೇಳಿ ನೋಡಿ, ಆ ಗಣೇಶನೇ ನೀವು ವಿಗ್ರಹ ತಗೊಂಡ್ ಹೋಗಕ್ಕೆ ಸಹಾಯ ಮಾಡ್ತಾನೆ. ಹಾಗಂತ ಕುಹು ಹೇಳಿದನ್ನ ಕೇಳಿ ಎಲ್ರೂ ಸ್ವಲ್ಪ ಸಮಾಧಾನ ಆದ್ರು. ಆಮೇಲೆ ಮಹಿಹದ್ದು ಕವರ್ ಎಲ್ಲಾದ್ರೂ ಸಿಗುತ್ತಾ ಅಂತ ಹುಡ್ಕೊಂಡು ಹೋದ್ಲು. ಸ್ವಲ್ಪ ಸಮಯದಲ್ಲಿ ಅವಳೊಂದು ದೊಡ್ಡ ಕವರ್ನ ತಗೊಂಡ್ ಬಂದ್ಲು. ಅದನ್ನ ನೋಡಿ ಎಲ್ರೂ ಸಂತೋಷಪಟ್ರು. ಅಮ್ಮಯ್ಯ, ಕವರಂತೂ ಸಿಕ್ತು. ಇವಾಗ ಈ ವಿಗ್ರಹನ ಗಾಡಿಯಲ್ಲಿ ಇಡೋದೇ ತುಂಬಾ ಕಷ್ಟವಾದ ಕೆಲ್ಸ. ಏನೂ ಇಲ್ಲ, ಮೆಲ್ಲೆ ತಾನೇ ಬರ್ತಾ ಇದೆ ಮಳೆ, ಮಾಡೋಣ. ಆ ಹೌದೌದು, ಸ್ವಲ್ಪ ಹೊತ್ತು ಬಿಟ್ರೆ ಮಳೆ ಜೋರಾಗುತ್ತೆ, ಆಮೇಲೆ ಇನ್ನೂ ಕಷ್ಟ ಆಗುತ್ತೆ. ಸರಿ ಸರಿ ಬನ್ನಿ, ಬೇಗ ವಿಗ್ರಹನ ನಾವು ಗಾಡಿಯಲ್ಲಿ ಇಡ್ಬೇಕು. ಹಾಗಂತ ಅನ್ಕೊಂಡು ಎಲ್ರೂ ಸೇರಿ ಕಷ್ಟಪಟ್ಟು ಗಣೇಶನ ವಿಗ್ರಹನ ಗಾಡಿಯಲ್ಲಿ ತಗೊಂಡೋಗಿ ಇಟ್ರು. ಆವಾಗ ಮಳೆ ಜೋರಾಗ್ತಾ ಇತ್ತು. ವಿಗ್ರಹ ಒದ್ದೆಯಾಗ್ಬಾರ್ದು ಅನ್ನೋದಕ್ಕೋಸ್ಕರ ಎಲ್ರೂ ವಿಗ್ರಹದ ಮೇಲೆ ಕವರ್ ಹಾಕಿದ್ರು. ಆದ್ರೆ ಮಳೆ ಜಾಸ್ತಿ ಆಗ್ತಿತ್ತು. ಏನಪ್ಪ ಇದು, ಹೋಗ್ತಾ ಹೋಗ್ತಾ ಮಳೆ ಬೇರೆ ಜಾಸ್ತಿ ಆಗ್ತಾನೆ ಇದೆ.
ಹೌದು, ಇನ್ನು ಸ್ವಲ್ಪ ಹೊತ್ತು ಮಳೆ ಬಿಟ್ರೆ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ಹೆದರ್ಬೇಡಿ, ಇನ್ನು ಸ್ವಲ್ಪ ಹೊತ್ತಲ್ಲಿ ನಾನು ಹೇಗಾದ್ರೂ ಊರಿಗೆ ಹೋಗ್ಬಿಡ್ತೀನಿ ಹಾಗಂತ ಹೇಳಿ ಗಾಡಿ ಓಡಿಸ್ತಾ ಇದ್ರು. ಹೀಗಿರುವಾಗ ಮಳೆಯ ಜೊತೆ ಗಾಳಿನೂ ಜೋರಾಗಿ ಬೀಸ್ತಾ ಇತ್ತು. ಆ ಗಾಳಿಗೆ ಕವರ್ ಬೇರೆ ಹಾರಿ ಹೋಗೋ ತರಾನೇ ಇತ್ತು. ಅದನ್ನ ನೋಡಿ ಅವರೆಲ್ರೂ ಕೂಡ ತುಂಬಾನು ಹೆದರ್ತಾ ಇದ್ರು. ಗಾಳಿ ಹೊಡಿತಾ ಇದೆ, ಕವರ್ನ ಎಲ್ರೂ ಗಟ್ಟಿಯಾಗಿ ಹಿಡ್ಕೊಳ್ಳಿ. ಹೌದೌದು, ಗಟ್ಟಿಯಾಗಿ ಹಿಡ್ಕೊಳ್ಳಿ. ಏನೋ ವಿಗ್ರಹ ತಗೊಂಡು ಹೋಗಕ್ಕೆ ಯಾಕಿಷ್ಟು ಕಷ್ಟ ಬರ್ತಿದ್ಯೋ ಏನೋ. ಸರಿ ಬಿಡು, ಇನ್ನು ಸ್ವಲ್ಪತ್ತಲ್ಲಿ ಮಳೆ ನಿಂತ್ರೂ ನಿಲ್ಲುತ್ತೆ ಅಲ್ವಾ ಹಾಗಂತ ಅಂದ್ಕೊಂಡು ಎಲ್ರೂ ಗಾಡಿ ತಗೊಂಡು ಹೋಗ್ತಾ ಇದ್ರು. ಹಾಗೆ ಸ್ವಲ್ಪ ಸಮಯದಲ್ಲಿ ಅವರು ಊರಿನ ಹತ್ರನೇ ಬಂದ್ರು. ಊರಲ್ಲಿ ಮಳೆ ಇರಲ್ಲ ಅಂತ ಅಂದ್ಕೊಂಡಿದ್ರು. ಆದ್ರೆ ಊರೊಳಗೆ ಹೋಗುವಾಗ ಅಲ್ಲಿ ಕೂಡ ಮಳೆ ಜೋರಾಗಿ ಬರ್ತಾ ಇತ್ತು. ಅರೆ, ಏನ್ ಇನ್ನೂ ಇವ್ರು ಬಂದಿಲ್ಲ? ಮಳೆ ಬೇರೆ ಜೋರಾಗ್ತಾನೆ ಇದೆ. ಹೌದು ಬುಜ್ಜಿ, ಗಣೇಶ ಒದ್ದೆ ಆಗ್ತಾನೋ ಏನೋ. ಅದೆಲ್ಲ ಏನೂ ಆಗಲ್ಲ, ಅಮ್ಮಂದ್ರಿ ಇದ್ದಾರೆ ಅಲ್ವಾ, ಅವ್ರ ವಿಗ್ರಹನ ಜೋಪಾನವಾಗಿ ತಗೊಂಡ್ ಬರ್ತಾರೆ. ಆದ್ರೂ ಕೂಡ ಈ ಮಳೆ ಸ್ವಲ್ಪ ಹೊತ್ತು ನಿಂತ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಪಾಪ ಅಲ್ವಾ ಅವ್ರೆಲ್ರೂ ಕೂಡ. ಹೌದು, ಚಪ್ರದಿಂದ ಬೇರೆ ನೀರ್ ಕೆಳಗಡೆ ಬೀಳ್ತಾ ಇದೆ, ಬನ್ನಿ ನಾವು ಪಾತ್ರೆಗಳನ್ನ ತಗೊಂಡ್ ಬಂದು ಇಡೋಣ ಹಾಗಂತ ಅನ್ಕೊಂಡು ಚಪ್ರದಿಂದ ಆವಾಗವಾಗ ಬೀಳೋ ಮಳೆ ನೀರನ್ನ ಹಿಡಿಯೋದಕ್ಕೋಸ್ಕರ ಮಕ್ಕಳು ಚಿಕ್ಕ ಚಿಕ್ಕ ಪಾತ್ರೆಗಳನ್ನ ತಗೊಂಡ್ ಬಂದಿಟ್ರು. ಅಷ್ಟರಲ್ಲಿ ದೊಡ್ಡವರು ಎಲ್ರೂ ಸೇರಿ ಗಣೇಶನ ವಿಗ್ರಹನ ತಗೊಂಡ್ ಬಂದು ಚಪ್ರದಲ್ಲಿ ಇಟ್ರು. ಹೀಗಿರುವಾಗ ಮಳೆ ಬೇರೆ ಜೋರಾಗ್ತಾ ಇತ್ತು. ಚಪ್ರದೊಳಗಡೆಯಿಂದ ನೀರ್ ಬೇರೆ ಬೀಳ್ತಾ ಇತ್ತು. ಅದನ್ನ ನೋಡಿ ಎಲ್ರೂ ತುಂಬಾನು ಬೇಜಾರ್ ಮಾಡ್ಕೊಂಡ್ರು. ಅರೆ, ಇದೇನು ನೀರ್ ಬೀಳ್ತಾ ಇದೆ? ಹೌದತ್ತೆ, ಅದಕ್ಕೆ ಏನ್ ಮಾಡ್ದು ಅಂತ ಗೊತ್ತಿಲ್ಲದೆ ನಾವು ಪಾತ್ರೆ ತಗೊಂಡ್ ಬಂದಿಟ್ಟಿದ್ದೀವಿ. ಒಳ್ಳೇದೇ ಮಾಡಿದೀರಾ. ಸರಿ ಸರಿ, ನಾವು ಮೇಲೆ ಹೋಗಿ ಪುನಃ ಈ ಚಪ್ರದ ಮೇಲೆ ಎಲೆಗಳನ್ನ ಹಾಕ್ತೀವಿ. ಇಲ್ಲ ಇಲ್ಲ, ಮೊದ್ಲು ಕವರ್ ಹಾಕಿ, ಆಮೇಲೆ ಬೇಕಾದ್ರೆ ಎಲೆಗಳನ್ನ ಹಾಕಿ, ನೀರ್ ಬೀಳಲ್ಲ. ನಾನು ಟುನಿ ಇಬ್ರು ಕೆಳಗಡೆ ಇದು ವಿಗ್ರಹನ ಜೋಪಾನವಾಗಿ ನೋಡ್ಕೊಳ್ತೀವಿ ಹಾಗಂತ ಮಹಿ ಹದ್ದು ಹೇಳಿದ್ರಿಂದ ಆ ವಿಗ್ರಹನ ಪುನಃ ಟ್ರ್ಯಾಕ್ಟರಲ್ಲಿ ತಗೊಂಡು ಹೋಗಿ ಇಟ್ರು. ಚಿಚು ಹಾಗೂ ಚೋಟು ಇಬ್ರು ಸೇರಿ ಮೇಲೆ ಮೊದ್ಲು ಕವರ್ ಹಾಕಿ ಆಮೇಲೆ ಅದ್ರ ಮೇಲೆ ಎಲೆಗಳನ್ನ ಹಾಕಿದ್ರು. ಆಮೇಲೆ ಎಲ್ರು ವಿಗ್ರಹನ ತಗೊಂಡ್ ಬಂದಿಟ್ರು. ವಿಗ್ರಹದ ಮೇಲೆ ಇವಾಗ ನೀರೇನು ಬೀಳ್ತಾ ಇರ್ಲಿಲ್ಲ. ಅಮ್ಮಯ್ಯ, ಇವಾಗ ಪ್ರಶಾಂತವಾಗಿದೆ. ನಿಜಾನೇ ಟೋನಿ, ಆದ್ರೆ ತುಂಬಾ ಒದ್ದೆಯಾಗಿದ್ದೀವಿ. ಇವತ್ತಿಗಂದ್ರೆ ಪರವಾಗಿಲ್ಲ, ನಾಳೆನೂ ಇದೇ ರೀತಿ ಮಳೆ ಬಂದ್ರೆ ಏನ್ ಮಾಡೋದು? ಆ ಹೌದು, ಮಳೆ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಮಳೆ ಬಂದ್ರೆ ತುಂಬಾ ಕಷ್ಟ. ಪೂಜೆನ ಹೇಗ್ ಮಾಡೋದು? ಅಮ್ಮ, ನಾವು ಇಲ್ಲೊಂದು ಟೆಂಟ್ ಹಾಕೋಣ ಅಮ್ಮ. ಹಾಗೆ ಹಾಕಿದ್ರೆ ಗಣೇಶ ಒದ್ದೆಯಾಗಲ್ಲ ಅಲ್ವಾ? ಹಾ, ಇದು ಕೂಡ ಒಳ್ಳೆ ಐಡಿಯಾನೇ ಹಾಗಂತ ಅಂದ್ಕೊಂಡು ಎಲ್ರೂ ಸೇರಿ ಅಲ್ಲಿ ಒಂದು ದೊಡ್ಡ ಕವರಿಂದ ಟೆಂಟ್ ಹಾಕಿದ್ರು. ಆದ್ರಿಂದ ಗಣೇಶನೂ ಒದ್ದೆ ಆಗ್ಲಿಲ್ಲ, ಅವ್ರು ಯಾರು ಕೂಡ ಒದ್ದೆ ಆಗ್ತಾ ಇರ್ಲಿಲ್ಲ. ಆದ್ರೆ ಪಾಪ ಕೆಲ್ಸ ಮಾಡಿ ಮಾಡಿ ಎಲ್ರೂ ಸುಸ್ತಾಗಿದ್ರು. ಅಮ್ಮಯ್ಯ, ನನ್ನಿಂದ ಆಗಲ್ಲ, ನನಗಂತೂ ತುಂಬಾ ಸುಸ್ತಾಗ್ತಿದೆ. ಹ್ಮ್ ಹೌದು, ನನಗೂ ಕೂಡ ಕೈ ಕಾಲು ಮೈ ಕೈ ಎಲ್ಲಾನು ನೋವಾಗ್ತಿದೆ. ಇನ್ನು ಏನೇ ಕೆಲ್ಸ ಇದ್ರೂ ಕೂಡ ನಾಳೆ ಬೆಳಿಗ್ಗೆ ಮಾಡ್ಬೋದು. ಹಾ ಸರಿ, ಆದ್ರೆ ನಾಳೆಯಾದ್ರೂ ಈ ಮಳೆಯಿಂದ ಯಾವುದೇ ತೊಂದರೆ ಬರ್ದಿದ್ರೆ ಚೆನ್ನಾಗಿರುತ್ತೆ.
ಮಳೆನ ಯಾಕೆ ತೊಂದ್ರೆ ಅಂತ ಅಂದ್ಕೊಳ್ತೀಯ ಚೋಟು ನೀನು? ನಮ್ಮ ಗಣೇಶನ ಸ್ವಾಗತ ಮಾಡೋದಕ್ಕೋಸ್ಕರ ಮಳೆನೇ ಬಂದಿದೆ ಅಂತ ಅಂದ್ಕೊಂಡ್ರೆ ಸರಿ ಹೋಗುತ್ತೆ ಅಲ್ವಾ? ಹಾ, ಅದನ್ನು ನಿಜಾನೇ ಟುನಿ. ಎಲ್ಲ ತೊಂದರೆಗಳನ್ನ ದಾಟಿ ನಾವು ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿದ್ರೆ ಸಾಕು. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಗಣೇಶ ಚತುರ್ಥಿ ಹಬ್ಬ ಅನ್ನೋದ್ರಿಂದ ಎಲ್ರೂ ಬೆಳಗಿನೇ ಎದ್ದು ಬೇಗನೆ ತಯಾರಾಗ್ತಾ ಇದ್ರು. ಅವತ್ತು ಮಳೆ ಬರ್ಲಿಲ್ಲ, ಆದ್ರಿಂದ ಎಲ್ರೂ ಸ್ವಲ್ಪ ನೆಮ್ಮದಿಯಿಂದ ಇದ್ರು. ಆದ್ರೆ ಇನ್ನೂ ಮಬ್ಬು ಹಾಗೇನೇ ಇತ್ತು. ಆದ್ರಿಂದ ಯಾವಾಗ ಮಳೆ ಬರುತ್ತೆ ಅನ್ನುವ ಭಯನೂ ಇತ್ತು. ಹಾಗೆ ಎಲ್ರೂ ಮಂಟಪದ ಹತ್ತಿರ ಬಂದ್ರು. ಆವಾಗ್ಲೇ ಮಳೆ ಸುರಿಯೋಕ್ಕೂ ಕೂಡ ಶುರುವಾಯ್ತು. ಅಯ್ಯಯ್ಯೋ, ಈ ಮಳೆಗೆ ನಮ್ಮನ್ ಮೇಲೆ ಏನಪ್ಪ ಅಷ್ಟ್ ಕೋಪ? ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ಇವಾಗ್ಲೇ ಈ ಮಳೆ ಬರ್ಬೇಕಾ? ಇನ್ನು ಬರೋರೆಲ್ರೂ ಪಾಪ ಎಲ್ಲಿ ನಿಂತ್ಕೊಳ್ತಾರೋ ಏನೋ. ಆ ಹೌದು, ಈ ಮಳೆಯಲ್ಲಿ ಪೂಜೆ ಮಾಡೋದು ಕೂಡ ತುಂಬಾನೇ ಕಷ್ಟ ಆಗುತ್ತೆ ಅಲ್ವಾ? ಈ ಮಳೆಯಲ್ಲಿ ಎಲ್ಲಿಂದ ಪೂಜೆ ಮಾಡೋದು ನನಗೆ ಅರ್ಥ ಆಗ್ತಿಲ್ಲ. ಅಮ್ಮ, ಇಲ್ಲೂ ಕೂಡ ನಾವೊಂದು ಟೆಂಟ್ ಹಾಕ್ಬೋದಮ್ಮ? ಹಾ ಹೌದು ಹೌದು, ಬುಜ್ಜಿ ಹೇಳಿದ್ದು ಒಳ್ಳೆ ವಿಷಯನೇ. ಬನ್ನಿ ಟೆಂಟ್ ಹಾಕೋಣ. ಆ ಟೆಂಟಿಗೆ ಬೇಕಾಗಿರೋದು ಎಲ್ಲನೂ ನನ್ನ ಹತ್ರ ಇದೆ, ಹಾಗೇನೆ ಕುರ್ಚಿನೂ ಇದೆ, ತಗೊಂಡ್ ಬಂದು ಹಾಕ್ತೀನಿ. ಹಾಗಂತ ಹೇಳಿ ಎಲ್ರೂ ಸೇರಿ ಒಂದು ಟೆಂಟ್ ಹಾಕಿದ್ರು. ಆದ್ರಿಂದ ಸ್ವಲ್ಪೊತ್ತು ಮಳೆ ನೀರು ಕೆಳಗಡೆ ಬೀಳದೇ ಇತ್ತು. ಆ ಸಮಯದಲ್ಲಿ ಪೂಜೆ ಎಲ್ಲಾನು ಮಾಡಿ ಮುಗಿಸ್ಬೋದು ಅಂತ ಅಂದ್ಕೊಳ್ತಿದ್ದಾಗ ಊರಿನವರು ಕೂಡ ಬಂದ್ರು. ಪೂಜೆನೂ ಶುರುವಾಯ್ತು. ಹೇಗೋ ಸ್ವಲ್ಪ ಹೊತ್ತಿಗೆ ಈ ಟೆಂಟಿಂದ ನೀರ್ ಬೀಳೋದಿಲ್ಲ, ಅಷ್ಟರಲ್ಲಿ ಪೂಜೆನ ಮಾಡಿ ಮುಗಿಸ್ಬೇಕು. ಹಾ ಹೌದೌದು, ಶುರು ಮಾಡೋಣ. ಏನೇ ಆದ್ರೂ ಸರಿ, ಇವತ್ತು ಪೂಜೆನ ಅಂತೂ ತುಂಬಾ ಚೆನ್ನಾಗಿ ಮಾಡ್ಲೇಬೇಕು. ಆ ಹೌದೌದು ನಿಜಾನೇ. ಹಾಗೆ ಎಲ್ರೂ ಸೇರಿ ಪೂಜೆನ ಶುರು ಮಾಡಿದ್ರು. ಮೇಲೆ ಟೆಂಟಿಂದ ನೀರ್ ಬೇರೆ ಬೀಳ್ತಾ ಇತ್ತು. ಆದ್ರೆ ಅದ್ರ ಬಗ್ಗೆ ಎಲ್ಲ ಯಾರೂ ಏನೂ ಅಂದ್ಕೊಳ್ಳೇ ಇಲ್ಲ. ಅವ್ರ ಪಾಡಿಗೆ ನೀರ್ ಬಿದ್ರೂ ಪರವಾಗಿಲ್ಲ ಅಂತ ಪೂಜೆನ ಮಾಡ್ತಾನೆ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲಿ ಮಳೆನೂ ನಿಲ್ತಾ ಇತ್ತು. ಇವರೆಲ್ಲರೂ ಸೇರಿ ಪೂಜೆನೂ ಮಾಡಿ ಮುಗ್ಸಿದ್ರು. ಆದ್ರಿಂದ ಎಲ್ರೂ ತುಂಬಾನು ಸಂತೋಷವಾಗಿದ್ರು. ಅಮ್ಮಯ್ಯ, ಪೂಜೆ ಹೇಗ್ ನಡೀತೋ ಏನೋ ಅಂತ ಅಂದ್ಕೊಂಡಿದ್ದೆ, ಆದ್ರೆ ಚೆನ್ನಾಗಿನೇ ನಡೀತು. ಮಳೆನೂ ನಿಂತೋಯ್ತು, ಅದು ತುಂಬಾ ಸಂತೋಷ. ಹಾ, ಮಳೆ ನಿಂತಿದ್ದೇ ಖುಷಿ. ಹಾ, ಆ ಗಣೇಶನ ದಯೆಯಿಂದ ಯಾವುದೇ ತೊಂದ್ರೆನೂ ಬರ್ಲಿಲ್ಲ. ಚೆನ್ನಾಗಿ ಪೂಜೆ ಮಾಡಿ ಮುಗಿಸಿದ್ದು ದೊಡ್ಡ ವಿಷಯನೇ. ಹ್ಮ್ ಮಕ್ಳೇ, ಇವಾಗ ನಿಮ್ದು, ನೀವು ಈ ಹತ್ತು ದಿನ ಗಣೇಶನ ಚೆನ್ನಾಗಿ ನೋಡ್ಕೊಳ್ಬೇಕು, ಸರಿನಾ? ಸರಿ, ಆದ್ರೆ ಮೊದ್ಲು ಪ್ರಸಾದ ಕೊಡಿ. ಪ್ರಸಾದ ಇಲ್ದೆ ಹಬ್ಬನಾ? ಹಾಗಂತ ಮಕ್ಳು ಹೇಳಿದನ್ನ ಕೇಳಿ ದೊಡ್ಡವರು ನಗಾಡ್ತಾ ಇದ್ರು. ಆಮೇಲೆ ದೊಡ್ಡವರು ಮಕ್ಕಳು ಎಲ್ರೂ ಸೇರಿ ಪ್ರಸಾದನ ತಿಂದು ಗಣೇಶ ಚತುರ್ಥಿ ಹಬ್ಬನ ಆಚರಿಸಿದ್ರು.